ಇನ್ನೊಂದು ಪ್ರಶ್ನೆ ಇದೆ. ಇದನ್ನು ಕೇಳಿದ್ದು ಹೆಸರು ಹಾಕಿಲ್ಲ ಅವರು, ಯೂಸರ್ ಅಂತ ಹಾಕೊಂಡಿದ್ದಾರೆ. ನನ್ನ ಒಂದು ಪ್ರಶ್ನೆ, ಇರಾವಂತ ಕೂಡ ಅರ್ಜುನನ ಮಗ. ಇರಾವಂತ ಸತ್ತಾಗ ಅರ್ಜುನ ಯಾಕೆ ಅವನನ್ನು ಕೊಂದ ಅಲಂಬುಸನನ್ನು ಕೊಲ್ಲಲಿಲ್ಲ ಅನ್ನೋದು ಪ್ರಶ್ನೆ. ಅಂದರೆ ಅಭಿಮನ್ಯು ಸತ್ತಾಗ ಅರ್ಜುನನ ರಿಯಾಕ್ಷನ್ ಹೇಗಿತ್ತು, ಹಾಗೆ ತನ್ನ ಇನ್ನೊಬ್ಬ ಮಗ ಇರಾವಂತ ಸತ್ತಾಗ ಅದೇ ಥರ ಇರಲಿಲ್ಲ ಅನ್ನೋದು ಅವರ ಪ್ರಶ್ನೆ.
ಈಗ ಮಕ್ಕಳನ್ನ ಕೊಂದವರನ್ನೆಲ್ಲ ಕೊಲ್ತೇನೆ ಅನ್ನೋ ಥರ ಹೋಗಿದ್ದೇನೋ ಅಲ್ಲ. ಅದೀಗ ಇರಾವಂತ ಸತ್ತಾಗ ಅಲ್ಲಿ ಕೊಲ್ಲಿಲ್ಲ, ಮುಂದೆ ghatotkacha ಸಾಯ್ತಾನೆ, ಆಮೇಲೆ ಉಪಪಾಂಡವರು ಸಾಯ್ತಾರೆ. ಇವರೆಲ್ಲ ಪ್ರತಿವಿಂಧ್ಯ, ಸುತಸೋಮ, ಶ್ರುತಕೀರ್ತಿ, ಶತಾನೀಕ, ಶ್ರುತಕರ್ಮ ಐದು ಜನ ಸಾಯ್ತಾರೆ. ಎಲ್ಲೂ ಅರ್ಜುನ ಯಾರ ಮೇಲೂ ಸೇಡ್ ತೀರ್ಸ್ಕೊಳ್ಳೋಕೇನು ಹೋಗಿಲ್ಲ ಮಕ್ಕಳನ್ನು ಕೊಂದ್ರು ಅಂತ. ಆ ಕಡೆಗೂ ಸಾಯ್ತಾರೆ. ದುರ್ಯೋಧನನ ಮಗ ಸಾಯ್ತಾನೆ, ದುಶ್ಯಾಸನ ಮಗ ಸಾಯ್ತಾನೆ, ಅಲ್ಲಿ ಎಲ್ಲರಿಗೂ ಮಕ್ಕಳಿದ್ರು, ಕರ್ಣನ ಮಕ್ಕಳು ಸಾಯ್ತಾರೆ.
ಕರ್ಣನ ಮಕ್ಕಳು ಸಾಯ್ತಾರೆ.
ಅದು ಹಂಗೆ ಹೋಗಿಲ್ಲ, ನನ್ನ ಮಗನ ಕೊಂದೆ ನಿನ್ ಕೊಂದು ಬಿಡ್ತೀನಿ ಅಂತ ಹೋಗೋದಕ್ಕೆ ಯುದ್ಧಕ್ಕೆ ಬಂದಿದ್ದಾರೆ ಅವರು. ಯುದ್ಧಕ್ಕೆ ಬಂದಾಗ ಯಾರೂ ಸಾಯ್ಬೋದು ಅನ್ನೋದು ನಿಶ್ಚಿತ ಇರುತ್ತೆ. ಅಭಿಮನ್ಯುವಿನ ಆ ಆ ಸಂಹಾರ ಇದೆಯಲ್ಲ, ಅದು ಹಾಗೆ ಮಾಡುವಂತೆ ಮಾಡಿಬಿಡ್ತು. ಅಭಿಮನ್ಯುವಿನ ಸಂಹಾರದ ಕ್ರಮ ಇದೆಯಲ್ಲ, ಅದು ಉಳಿದಂತೆ ಹಾಗಲ್ಲ ಅಂತ ಆಗಿದ್ರೆ ಅದಕ್ಕೆ ಅಷ್ಟು ಮಹತ್ವ ಬರ್ತಾ ಇರಲಿಲ್ಲ, ಅಷ್ಟು ಮಹತ್ವ ಬರ್ತಾ ಇರಲಿಲ್ಲ.
ಎಕ್ಸಾಕ್ಟ್ಲಿ. ಹ್ಞೂ,
ಇವರು ಬಿಟ್ಕೊಂಡು ಬಿಟ್ಟಿದ್ರೆ, ಈಗ ಪಾಂಡವರನ್ನ ಒಳಗೆ ಬಿಟ್ಟುಕೊಂಡು, ಪಾಂಡವರ ಸೈನ್ಯವನ್ನ ಬಿಟ್ಕೊಂಡು ಅಲ್ಲಿ ಅಶ್ವತ್ ಅಭಿಮನ್ಯುವಿನ ಕೊಂದಿರಿದೆ, ಅದೊಂದು ದೊಡ್ಡ ಇಶ್ಯೂ ಆಗ್ತಾ ಇರಲಿಲ್ಲ.
ಕರೆಕ್ಟ್.
ನಾವು ಇವತ್ತಿನ ಇದ್ರಲ್ಲಿ ನೋಡೋದಾದ್ರೆ ಒಂದೇ ತರಹದ ಪ್ರಕರಣದಲ್ಲಿ ಎಲ್ಲವೂ ಎಲ್ಲವೂ ಇಶ್ಯೂ ಆಗಲ್ಲ. ಒಂದು ಅಂದರೆ ಇಶ್ಯೂ ಅಂದರೆ ತುಂಬ ಜನರಿಗೆ ಹೋಗಿ ದೊಡ್ಡ ಗಲಾಟೆಯಾಗಿ ಎಲ್ಲ ಆಗಲ್ಲ. ಯಾವುದೋ ರೇಪು ರೇಪ್ ಆಯಿತು ಅನ್ನೋದು ಒಂದು ದೊಡ್ಡ ಇದಾಗ್ಬಿಡತ್ತೆ, ಇನ್ಯಾವುದೋ ಒಂದು ಆಗಲ್ಲ. ಯಾವುದೋ ಒಂದು ಭ್ರಷ್ಟಾಚಾರಕ್ಕೆ ತುಂಬ ಇದು ಬಂದ್ಬಿಡತ್ತೆ. ಈ ಥರ ಎಲ್ಲೋದಕ್ಕೂ ಆಗುತ್ತೆ. ಯಾವುದೋ ಒಂದು ಕೊಲೆಯನ್ನು ನಾವು ಬಹಳ ದೊಡ್ಡದಾಗಿ ನೋಡ್ತೀವಿ.
ಹೌದು
ದಿನಕ್ಕೆ ಮೂರು ಕೊಲೆ ನಡೆಯುತ್ತೆ, ನಮಗೆ ಲೆಕ್ಕಕ್ಕೆ ಸಿಗೋದಿಲ್ಲ.
ಹೌದು ಹೌದು.
ಆದರೆ ಇತ್ತೀಚೆಗೆ ಯಾವುದೋ ಒಂದು ಕರ್ನಾಟಕದಲ್ಲಿ ಒಂದು ಕೊಲೆ ನಡೀತು, ಅದು ಎಷ್ಟು ಅಂದರೆ ಎಷ್ಟು ಕಾಲ ಮೀಡಿಯಾ, ಸೋಷಿಯಲ್ ಮೀಡಿಯಾ, ಮನೆ, ರಸ್ತೆ ಎಲ್ಲ ಕಡೆ ಚರ್ಚೆ ಮಾಡಿದ್ವಿ ನಾವು ಅದನ್ನು. ಅದು ಯಾಕೆ ಚರ್ಚೆ ಬಂತು ಅಂದರೆ ಅದಕ್ಕೊಂದು ಹೊರಗಡೆ ಒಂದು ವಾತಾವರಣ ನಿರ್ಮಾಣ ಆಗಿರುತ್ತೆ, ಆ ಅವೆಲ್ಲ ಸೇರಿಕೊಂಡೇ ಆಗೋದು ಅದು ಅಂತ. ಹಾಗಾಗಿ ಅಭಿಮನ್ಯುವಿನ ಕೊಂದ ವಿಧಾನ ಅದು ಬೆಂಕಿ ಹಚ್ಚಿಬಿಡ್ತದು ಅಂತ ಒಂದು. ಎರಡನೇದು, ಅರ್ಜುನನಿಗೆ ಅಭಿಮನ್ಯುವಿನಿಗೆ ಜೊತೆಗಿನ ಇದು ಜಾಸ್ತಿ ಇತ್ತು, ಬಂಧ ಜಾಸ್ತಿ ಇತ್ತು, ಬಹಳ ಹಚ್ಚಿಕೊಂಡಿದ್ದ ಮಕ್ಕಳೆಲ್ಲ ಅವನು. ಇರಾವಂತ ಅವನ ಜೊತೆಗೆ ಯಾವಾಗಲೂ ಇರ್ ಇರಲಿಲ್ಲ ಅನ್ನೋ ಥರನೇ ಸ್ವರ್ಗಕ್ಕೆ ಹೋಗಿ ಅವನು ತನ್ನನ್ನು ಪರಿಚಯಿಸ್ಕೊಳ್ತಾನೆ, ನಿನ್ನ ಮಗ ನಾನು ಅಂತ ಇರಾವಂತ. ಆಗ ಅರ್ಜುನ ಹೇಳ್ತಾನೆ, ಯುದ್ಧಕ್ಕೆ ಬಾ, ಮುಂದೆ ಯುದ್ಧ ನಡೆಯ ನಡೆಯತ್ತೆ, ಆವಾಗ ಯುದ್ಧಕ್ಕೆ ಬಾ ಅಂತ. ಅಂದರೆ ಅವರಿಬ್ಬರು ಸೇರಲೇ ಇಲ್ಲ, ಅವನು ನಾಗಲೋಕದಲ್ಲಿ ಅವನಷ್ಟಕ್ಕೆ ಹುಟ್ಟಿ ಬೆಳೆದ್ಕೊಂಡ, ಇವನೆಲ್ಲಿ ಬೆಳೆದ ಅಂತ. ಹಾಗಾದಾಗ ಏನಾಗತ್ತೆ ಅಂದರೆ ಅದು ಬಹಳ ಪ್ರಮಾಣದಲ್ಲಿ ಅಷ್ಟು ಇದನ್ನು ಕೊಡಲ್ಲ, ನೋವಾಗಿಲ್ಲ ಇನ್ನೊಂದು ಅಂತೇನೂ ಅಲ್ಲ, ಅದು ಕೊಡಲ್ಲ ಅದು.
ಆದರೆ ಅಭಿಮನ್ಯುವಿನದ್ದು ಅದಾಯಿತು. ಅಭಿಮನ್ಯು ಬಹಳ ಎಲ್ಲರಿಗೂ ಇಷ್ಟವಾದ ಒಬ್ಬ ವ್ಯಕ್ತಿ ಅವನು ಅಂತ. ಈಗ ಅಭಿಮನ್ಯು ಸತ್ತಾಗ ಸುಭದ್ರೆಯಷ್ಟೇ ದ್ರೌಪದಿಯು ಅತ್ತಳು ಅಂತ ಬರುತ್ತೆ. ಅದರ ಅರ್ಥ ಅವನು ಬಾ ಎಲ್ಲರೂ ಮೆಚ್ಚುವ, ಎಲ್ಲರನ್ನ ತನ್ನೆಡೆಗೆ ಸೆಳೆದುಕೊಂಡ ಒಂದು ವ್ಯಕ್ತಿತ್ವ ಅದು. ಅಂಥ ಮಕ್ಕಳೇ ಇರ್ತಾರೆ ಮನೆಗಳಲ್ಲಿ. ಅದು ಯಾವುದೋ ಒಂದು ಮಗು ಮನೆಯ ಎಲ್ಲರಿಗೂ ಇಷ್ಟ ಆಗ್ಬಿಟ್ಟಿರತ್ತದು. ಕೆಲವು ಮಕ್ಕಳು ಅಷ್ಟೇನು ಎಲ್ಲರನ್ನು ಅವು ಹಚ್ಕೊಂಡಿರಲ್ಲ, ಉಳಿದವರು ಅವರನ್ನು ಹಚ್ಕೊಳ್ಳೋ ಥರ ಅವು ಇರಲ್ಲ. ಆವಾಗ ಸಹಜವಾಗಿ ಏನಾಗುತ್ತೆ, ಅವ್ರ ಬಗ್ಗೆ ಹೆಚ್ಚು ಇದಿರಲ್ಲ. ಇದು ಸಹಜವಾಗಿ ನಡೆಯೋದು. ಇದೆರಡೂ ಸೇರ್ಕೊಳ್ತು ಇಲ್ಲಿ ಅಭಿಮನ್ಯುವಿನ ಇದರಲ್ಲಿ.